Hi hello friends, welcome back to my channel My Dream Girl ಭಾಗ ಹತ್ತೊಂಬತ್ತು. ಹಾಗೆ ಎರಡು ದಿನಗಳ ಕಾಲ ತಾರಕ್ ಮಗಳ ಬಗ್ಗೆ ಕೇಳುವುದು, ಸಾಹಿತ್ಯ ಕಡಾಖಂಡಿತವಾಗಿ ಕೊಡಲು ನಿರಾಕರಿಸುವುದು ಹೀಗೆ ನಡೆಯುತ್ತಿತ್ತು. ಈ ನಡುವೆ ತಾರಕ್ ಸಹ ಮಗಳನ್ನು ತನ್ನ ಬಳಿ ಕರೆದುಕೊಂಡು ಹೋಗಲು ಬೇಕಾದ ಎಲ್ಲ ಸಾಕ್ಷ್ಯಗಳನ್ನು ಸಂಗ್ರಹಿಸುತ್ತಿದ್ದ. ಒಂದು ದಿನ ಬೆಳಿಗ್ಗೆ ಮಗಳನ್ನು ಶಾಲೆಗೆ ಬಿಡಲು ಸಾಹಿತ್ಯ ಸ್ಕೂಟಿ ಸ್ಟಾರ್ಟ್ ಮಾಡುತ್ತಿದ್ದರೆ ಅಷ್ಟರಲ್ಲಿ ತಾರಕ್ ಗೇಟ್ ತೆಗೆದುಕೊಂಡು ಮನೆ ಒಳಗೆ ಬಂದ. ತಾರಕನ ನೋಡುತ್ತಿದ್ದಂತೆ ಕ್ಯೂಟಿ ಹಾಯ್ ಹೀರೋ ಎನ್ನುತ್ತಾ ಸ್ಕೂಟಿ ಹಿಡಿದು ಓಡುತ್ತಿದ್ದರೆ ಕ್ಯೂಟಿ ಎಂದು ಹಿಂದಿನಿಂದ ಕೂಗಿದಳು ಸಾಹಿತ್ಯ. ಹತ್ತಿರದವರೆಗೆ ಬಂದ ಮಗಳು ಅಲ್ಲೇ ನಿಂತು ಬಿಟ್ಟರೆ ಸಾಹಿತ್ಯನ ಕೋಪದಿಂದ ನೋಡುತ್ತಾ ತಾನೇ ಮುಂದೆ ಬಂದು ಎತ್ತಿಕೊಂಡ ತಾರಕ್. ಸಾಹಿತ್ಯ ಸ್ಕೂಟಿ ಹಿಡಿದು ತಾರಕ್ನಿಂದ ಮಗಳನ್ನು ಕರೆದುಕೊಳ್ಳಲು ನೋಡುತ್ತಾ, ಕ್ಯೂಟಿಗೆ ಸ್ಕೂಲಿದೆ, ಮೇಡಮ್ ಬೈತಾರೆ, ಹೋಗಬೇಕು ಅಂದ್ಲು. ಇವತ್ತು ಸ್ಕೂಲ್ಗೆ ರಜೆ ಕೊಟ್ಟಿದ್ದೇನೆ, ಇವತ್ತು ನಾನು ಕ್ಯೂಟಿಯನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ ಅಂದ. ಇಲ್ಲ, ನಾನು ನಿನ್ನೊಂದಿಗೆ ನನ್ನ ಮಗಳನ್ನು ಕಳುಹಿಸುವುದಿಲ್ಲ ಅಂದ್ಲು ಸಾಹಿತ್ಯ. ಏಂಜಲ್, ನೀನು ಹೋಗಿ ಸ್ಕೂಲ್ ಯೂನಿಫಾರ್ಮ್ ತೆಗೆದು ರೆಡಿಯಾಗು ಬಂಗಾರ ಅನ್ನುತ್ತಾ ಕ್ಯೂಟಿಯನ್ನು ಕೆಳಗೆ ಇಳಿಸಿ ಒಳಗೆ ಕಳುಹಿಸಿದ. ಕ್ಯೂಟಿ ಒಳಗೆ ಹೋಗುತ್ತಿದ್ದಂತೆ ಸಾಹಿ ಮೇಲೆ ಬರುತ್ತಾ, ನಿನಗೆ ಇದರ ಮುಂಚೆಯೇ ಹೇಳಿಲ್ವಾ ಕ್ಯೂಟಿ ನನಗೂ ಮಗಳು ಎಂದು? ಕ್ಯೂಟಿ ಮೇಲೆ ನಿನಗೆ ಎಷ್ಟು ಹಕ್ಕಿದೆ ಎಂದು ಅಂದುಕೊಳ್ಳುತ್ತಿದ್ದೀಯೋ ನನಗೂ ಅಷ್ಟೇ ಹಕ್ಕಿದೆ ಅಂದ. ನಿನಗೇನು ಹಕ್ಕಿದೆ ನನ್ನ ಮಗಳ ಮೇಲೆ? ನೀನೇನಾದರೂ ಅವಳನ್ನು ಹೆತ್ತಿದ್ದೀಯಾ, ಬೆಳೆಸಿದ್ದೀಯಾ? ಇಷ್ಟು ದಿನಗಳ ಕಾಲ ಎಲ್ಲಿದ್ದಳೋ, ನಿಜಕ್ಕೂ ಇದ್ದಳೋ ಇಲ್ಲವೋ ಸಹ ಗೊತ್ತಿರದ ಮಗಳ ಮೇಲೆ ಈಗ ಹೊಸದಾಗಿ ಹಕ್ಕು ಹುಟ್ಟುಕೊಂಡಿದೆಯೇ ಅಂದ್ಲು. ಅಸಲಿಗೆ ನನ್ನ ಮಗಳು ಹುಟ್ಟಿದ್ದಾಳೆ ಎಂದು ನನಗೆ ಹೇಳಿದರೆ ತಾನೇ ತಿಳಿಯಲು. ನನಗೆ ತಿಳಿಯದಂತೆ ನನ್ನ ಮಗಳನ್ನು ಇಲ್ಲಿಗೆ ಕರೆತಂದು ಅಡಗಿಸಿಟ್ಟು ನನ್ನನ್ನು ನನ್ನ ಮಗಳಿಂದ ದೂರ ಮಾಡಲು ನೋಡುತ್ತಿದ್ದೀಯಾ ನೀನು ಅಂದ. ಕ್ಯೂಟಿ ಒಳಗೆ ಹೋಗುವುದನ್ನು ನೋಡಿದ ತಕ್ಷಣ ಏನಾಯಿತು ಎಂದು ಹೊರಗೆ ಬಂದ ಸುಮಿತ್ರಾ ಅವರು ಅವರಿಬ್ಬರ ಮಾತುಗಳನ್ನು ಕೇಳಿ ಶಾಕ್ನಿಂದ ಅಲ್ಲೇ ನಿಂತುಬಿಟ್ಟರು. ಮಗಳ ಜೀವನ ನಾಶ ಮಾಡಿದವನು ಮತ್ತೆ ಬಂದಿದ್ದಾನೆ ಎಂದು ಸಂತೋಷ ಪಡಬೇಕೋ? ಅಥವಾ ತನ್ನ ಪತಿಯ ಆಶೀರ್ವಾದ ದೂರವಾಗಲು ಪರೋಕ್ಷವಾಗಿ ಕಾರಣನಾದವನು ಕಣ್ಣು ಮುಂದೆ ಇದ್ದಿದ್ದಕ್ಕೆ ಕೋಪ ಮಾಡಿಕೊಳ್ಳಬೇಕೋ ತಿಳಿಯುತ್ತಿಲ್ಲ. ಈಗ ತನಗೆ ಆದ ಅನ್ಯಾಯಕ್ಕಾಗಿ ದುಃಖಪಟ್ಟು ಆವೇಶಗೊಂಡು ತಾರಕ್ನನ್ನು ಬೇಡವೆಂದರೆ ಮಗಳ ಜೀವನ, ಕ್ಯೂಟಿಯ ಭವಿಷ್ಯ ಇಲ್ಲದಂತೆ ಆಗುತ್ತದೆ ಎಂದು ಯೋಚಿಸಿ, ಹೆಣ್ಣು ಮಕ್ಕಳ ಹೆತ್ತವರು ಇದಕ್ಕಿಂತ ಹೆಚ್ಚು ಏನು ಮಾಡಬಹುದು? ಮಗಳು ಅತ್ತೆಯ ಮನೆಯಿಂದ ಎಷ್ಟು ಅವಮಾನಗಳನ್ನು ಎದುರಿಸಿದರೂ ಮಗಳ ಭವಿಷ್ಯಕ್ಕಾಗಿ ಸೈಲೆಂಟಾಗಿ ಇರುತ್ತಾರೆ ಅಲ್ಲವೇ?
ಸಾಹಿ ಏನೋ ಹೇಳುವಷ್ಟರಲ್ಲಿ ಸುಮಿತ್ರಾ ಅವರು ಸಮಾಧಾನಗೊಂಡು, ಸಾಹಿತ್ಯ, ಏನು ಇಲ್ಲಿ ಮಾತುಕತೆ, ಮೊದಲು ಮನೆ ಒಳಗೆ ಬನ್ನಿ ಅಂದರು. ತಾರಕ್ ಸುಮಿತ್ರಾ ಅವರನ್ನು ನೋಡುತ್ತಾ ಸಾಹಿತ್ಯನ ದಾಟಿ ಮನೆ ಒಳಗಡೆ ಹೋದ. ಸ್ಕೂಟಿಯನ್ನು ಪಕ್ಕಕ್ಕೆ ಇಟ್ಟು ಸಾಹಿತ್ಯ ಸಹ ತಾರಕನ ಹಿಂದೆಯೇ ಹೋದಳು. ಅಸಲಿಗೆ ಮೊದಲಿನಿಂದಲೂ ಮಿಡಲ್ ಕ್ಲಾಸ್ ಜನರ ಮೇಲೆ ಇದ್ದ ಕೀಳು ಭಾವನೆಯಿಂದ ಒಳಗೆ ಕಾಲಿಟ್ಟ ತಾರಕ್ಗೆ ಆ ಮನೆಯನ್ನು ನೋಡಿದ ತಕ್ಷಣವೇ ಮುಖವೆಲ್ಲ ಕಿರಿಕಿರಿಯಿಂದ ಇಟ್ಟುಕೊಂಡು ಮನಸ್ಸಿನಲ್ಲಿ ಛೆ, ಇಂತಹ ಮನೆಗಳಲ್ಲಿ ಮನುಷ್ಯರು ಹೇಗಿರುತ್ತಾರೋ ಏನೋ ಅಂದುಕೊಂಡು ಅತ್ತ ಇತ್ತ ಕ್ಯೂಟಿಗಾಗಿ ನೋಡುತ್ತಿರುತ್ತಾನೆ. ಸುಮಿತ್ರಾ ಅವರು ತಾರಕನ ಕೂರಲು ಸೋಫಾ ತೋರಿಸಿ ನೀರು ಕಾಫಿ ತರಲು ಕಿಚನ್ ಒಳಗೆ ಹೋದರು. ತಾರಕ್ ಸೋಫಾದಲ್ಲಿ ಕೂರುತ್ತಾ ತನ್ನ ಮಗಳನ್ನು ನನಗೆ ಕೊಟ್ಟರೆ ಬೇಗ ಹೊರಟು ಹೋಗುತ್ತೇನೆ, ಇಂತಹ ಮನೆಯಲ್ಲಿ ಇರುವುದು ನನ್ನಿಂದ ಆಗುವುದಿಲ್ಲ ಅಂದ ತಾರಕ್ ಸಾಹಿತ್ಯಳೊಂದಿಗೆ. ಅಷ್ಟೊಂದು ಕಷ್ಟವಾಗಿ ಇಲ್ಲಿ ಇರಬೇಕಾದ ಅವಶ್ಯಕತೆ ಏನಿಲ್ಲ, ನಿನ್ನನ್ನು ಇಲ್ಲಿ ಇರಲು ಯಾರು ಬೇಡಿಕೊಳ್ಳುತ್ತಲೂ ಇಲ್ಲ ಅಂದಳು ಸಾಹಿತ್ಯ. ನಾನೇನು ನಿನಗೋಸ್ಕರ ಇಲ್ಲಿಗೆ ಬಂದಿಲ್ಲ, ನೀನು ಬೇಡಿಕೊಂಡು ನನ್ನ ಕಾಲು ಹಿಡಿದರೂ ನಾನು ಇಲ್ಲಿ ಇರುವುದೂ ಇಲ್ಲ. ನನ್ನ ಮಗಳಿಗೋಸ್ಕರ ಬಂದಿದ್ದೇನೆ. ನನ್ನ ಮಗಳನ್ನು ನನಗೆ ಕೊಟ್ಟರೆ ಕರೆದುಕೊಂಡು ಹೋಗುತ್ತೇನೆ. ಆವಾಗ ಏನು ಆಗುತ್ತದೆಯೋ ಸ್ವಲ್ಪ ಹೊತ್ತಿನಲ್ಲಿ ನಿನಗೆ ಗೊತ್ತಾಗುತ್ತದೆ. ಅಷ್ಟೇ ಅಲ್ಲ, ಇಂತಹ ಬೆಂಕಿ ಪೆಟ್ಟಿಗೆಯಂತಹ ಮನೆಯಲ್ಲಿ ನನ್ನ ಮಗಳು ಇರುವು ಇರುವುದಕ್ಕೆ ನಾನು ಒಪ್ಪುವುದಿಲ್ಲ ಅಂದ. ಅಷ್ಟರಲ್ಲಿ ಅಲ್ಲಿಗೆ ಕ್ಯೂಟಿ ಬಂದಳು. ತಾರಕ್ ಪಕ್ಕದಲ್ಲಿ ಕೂತು, ಹೀರೋ, ನಿನಗೆ ನಮ್ಮ ಮನೆ ನಮ್ಮ ಮಮ್ಮಿ ಹೇಗೆ ಗೊತ್ತು ಎಂದು ಕೇಳಿದಳು. ನೀರು ತೆಗೆದುಕೊಂಡು ಬರುತ್ತಿದ್ದ ಸುಮಿತ್ರಾ ಅವರು ಹೀರೋ ಅಲ್ಲ ಮಗಳೇ, ಡ್ಯಾಡಿ ಅಂದರು. ಸಾಹಿತ್ಯ ಅಸಹನೆಯಿಂದ ಅಮ್ಮ ಅಂದ್ಲು. ಕ್ಯೂಟಿ ಆಶ್ಚರ್ಯದಿಂದ ಡ್ಯಾಡಿ ಏನಿದು ಅಮ್ಮಮ್ಮ ನೀನು ಹೇಳುತ್ತಿರುವುದು? ಹೀರೋ ನಮ್ಮ ಡ್ಯಾಡಿನಾ ಅಂತು ಪಾಪು. ತಾರಕ್ ಸಂತೋಷದಿಂದ ತನ್ನ ಮಗಳ ಬಾಯಿಯಿಂದ ಒಮ್ಮೆ ಡ್ಯಾಡಿ ಎಂದು ಕರೆಸಿಕೊಳ್ಳಲು ಆಸೆಯಿಂದ ಎದುರು ನೋಡುತ್ತಾ ಇರುತ್ತಾನೆ. ಹೌದಮ್ಮ ಕ್ಯೂಟಿ, ಈ ಹೀರೋನೇ ನಿಮ್ಮ ಡ್ಯಾಡಿ ಅಂದಾಗ ಸುಮಿತ್ರಾ ಅವರು ಸಾಹಿತ್ಯಳೊಂದಿಗೆ, ಏನೇ ಅಮ್ಮ ಅನ್ನುತ್ತಿದ್ದೀಯಾ, ನಾನು ಹೇಳಿದ್ದು ನಿಜ ತಾನೇ, ಏಕೆ ಹಾಗೆ ಕೂಗುತ್ತಿದ್ದೀಯಾ ಅಂದರು. ಕ್ಯೂಟಿ ಆನಂದದಿಂದ ಜಿಗಿದು ಹಾಡುತ್ತಾ ತಾರಕ್ ಮೇಲೆ ಹೇರಿ ಹೌದು ಹೀರೋ ನಮ್ಮ ಡ್ಯಾಡಿ ಎನ್ನುತ್ತಾ ಕೂಗುತ್ತಿರುತ್ತಾಳೆ. ತಾರಕ್ ಆನಂದದಿಂದ ತನ್ನ ಮಗಳನ್ನು ಕೈಗಳಿಗೆ ಎತ್ತಿಕೊಂಡು ಮುಖದ ತುಂಬ ಮುತ್ತುಗಳನ್ನು ಕೊಡುತ್ತಾ, ಹೌದು ಬಂಗಾರ, ನಾನೇ ನಿಮ್ಮ ಡ್ಯಾಡಿ ಅಂದ. ಅಮ್ಮ, ಇವನಿಂದ ನಮ್ಮ ಜೀವನ ಎಲ್ಲ ಚದುರಾಗಿ ಹೋಗಿದೆ. ಇವನಿಂದಲೇ ನನ್ನನ್ನು ಪ್ರಾಣವಾಗಿ ಪ್ರೀತಿಸುವ ನನ್ನ ತಂದೆಯನ್ನು ಕಳೆದುಕೊಂಡೆ. ನೀನು ನಾಲ್ಕು ಜನರ ಮಧ್ಯೆ ತಲೆ ಎತ್ತಿ ನಿಲ್ಲಲು ಆಗುತ್ತಿಲ್ಲ. ಆದರೂ ನೀನು ನನ್ನನ್ನೇ ಅನ್ನುತ್ತಿದ್ದೀಯಾ ಅಂದ್ಲು. ಅವರ ಮಾತುಗಳನ್ನು ತಾರಕ್ ಲಕ್ಷ್ಯ ಕೊಡುತ್ತಿಲ್ಲ. ತನ್ನ ಮಗಳೊಂದಿಗೆ ಮಾತನಾಡುತ್ತಾ ಬ್ಯುಸಿಯಾಗಿ ಬಿಟ್ಟಿದ್ದ. ಹೌದು ಸಾಹಿ, ನಿನ್ನನ್ನೇ ಅನ್ನುತ್ತಿರುವೆ. ಹುಡುಗ ಆವಾಗ ಏನೋ ತಪ್ಪು ಮಾಡಿದ ಅಂದ್ಕೋ. ಈಗ ಒಪ್ಪಿಕೊಂಡು ನೀನೇ ಬೇಕು ಎಂದು ಬಂದರೆ ನೀನು ಇನ್ನೂ ದೂರ ಇಡುವುದು ಎಷ್ಟು ಮಟ್ಟಿಗೆ ಸರಿ ಅಂದರು. ಇವರು ಅರ್ಥ ಮಾಡಿಕೊಂಡ ರೀತಿಯೇ ಬೇರೆಯದಾಗಿತ್ತು. ಸುಮಿತ್ರಾ ಅವರ ಮಾತುಗಳಿಗೆ ತಾರಕನ ಬ್ರೈನ್ ಫ್ರೀಜ್ ಆಗಿ ಕ್ಯೂಟಿಯನ್ನು ಬಿಟ್ಟು ಸಾಹಿತ್ಯನ ಶಾಕ್ನಿಂದ ನೋಡುತ್ತಾನೆ. ಇದೇನು ಈಕೆ ಹೀಗೆ ಅನ್ನುತ್ತಿದ್ದಾಳೆ? ನಾನು ಇವಳಿಗೋಸ್ಕರ ಬರುವುದೇನು? ಇವಳನ್ನು ಕರೆದುಕೊಂಡು ಹೋಗಲು ಬರುವುದೇನು? ನಾನು ನನ್ನ ಮಗಳಿಗೋಸ್ಕರ ಬಂದಿರುವುದು ಇವರಿಗೆ ಅರ್ಥವಾಗುತ್ತಿಲ್ಲವೇನು ಅಂದುಕೊಂಡು ಸುಮಿತ್ರಾ ಅವರಿಗೆ ಅರ್ಥವಾಗುವಂತೆ ಹೇಳಲು ಎದ್ದು ನಿಂತ. ಕ್ಯೂಟಿ ಸಹ ಎದ್ದು ನಿಂತು ತನ್ನ ಡ್ಯಾಡಿಯೊಂದಿಗೆ, ಡ್ಯಾಡಿ, ನಮ್ಮ ಡ್ಯಾಡಿ ಬಂದಿದ್ದಾರೆ ಎಂದು ನಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಹೇಳಿಬಿಟ್ಟು ಬರುತ್ತೇನೆ ಅಂದುಕೊಳ್ಳುತ್ತಾ ಅಲ್ಲಿಂದ ಪಕ್ಕದ ಮನೆಗೆ ಒಳಗೆ ಓಡಿಕೊಂಡು ಹೊರಟು ಹೋದಳು. ತಾರಕ್ ಏನೋ ಹೇಳೋಣ ಅಂದುಕೊಂಡು ಆಂಟಿ ಎಂದು ಕರೆಯುವಷ್ಟರಲ್ಲಿ ಹಾಲ್ ಒಳಗೆ ಬಂದ ಲಾಯರ್, ಯಾರು ಸ್ವಾಮಿ ಮನೇಲಿ ಅಂದ. ಸಾಹಿತ್ಯ ಸುಮಿತ್ರಾ ಅವರು ಲಾಯರ್ ಕಡೆಗೆ ತಿರುಗಿ ಆಶ್ಚರ್ಯದಿಂದ ನೋಡುತ್ತಾ ಇದ್ದರೆ ತಾರಕ್ ಮಾತ್ರ ಆ್ಯಟಿಟ್ಯೂಡ್ನಿಂದ ನೋಡುತ್ತಾ ಮತ್ತೆ ಸೋಫಾದಲ್ಲಿ ಕ್ರಾಸ್ ಲೆಗ್ಸ್ ಹಾಕಿಕೊಂಡು ಕೂತುಕೊಂಡು ಕನ್ನಿಂಗಾಗಿ ನಕ್ಕ. ಸಾಹಿತ್ಯ ಲಾಯರ್ ಅವರೊಂದಿಗೆ ಯಾರು ನೀವು, ನಮ್ಮ ಮನೆಗೆ ಏಕೆ ಬಂದಿದ್ದೀರಿ ಎಂದು ಕೇಳುತ್ತಿರುವಾಗಲೇ ಅಷ್ಟರಲ್ಲಿ ಮನೆ ಒಳಗೆ ಇನ್ನಿಬ್ಬರು ದೊಡ್ಡ ಮನುಷ್ಯರು ಎಂಟ್ರಿ ಕೊಟ್ಟರು. ಫಾರ್ಮಲ್ ಸೂಟ್ನಲ್ಲಿರುವ ಐವತ್ತೈದು ವರ್ಷದ ವಯಸ್ಸಿನ ದೊಡ್ಡವರು. ಮೆರೂನ್ ಕಲರ್ ಕಾಂಚಿ ಪಟ್ಟ ಸೀರೆಗೆ ಗೋಲ್ಡ್ ಕಲರ್ ಜರಿ ಬಾರ್ಡರ್ನೊಂದಿಗೆ ಕೊರಳಲ್ಲಿ ಸಿಂಪಲ್ ಒಡವೆಗಳೊಂದಿಗೆ ಹುಟ್ಟಿದ ಸೀರೆ ಉಡುಗೆಯಿಂದ ಮಹಾಲಕ್ಷ್ಮಿಯಂತಿದ್ದಾರೆ ಆ ಮಹಿಳೆ. ಹಿರಿಯತನದಿಂದ ಇದ್ದ ಆ ದಂಪತಿಗಳನ್ನು ನೋಡಿದ ತಕ್ಷಣ ಸಾಹಿತ್ಯ ಆಶ್ಚರ್ಯದಿಂದ ನೋಡುತ್ತಾ ತನಗೆ ಗೊತ್ತಿಲ್ಲದಂತೆಯೇ ಎರಡು ಕೈಗಳನ್ನು ಜೋಡಿಸಿ ನಮಸ್ಕರಿಸಿದಳು. ಅವರನ್ನು ನೋಡುತ್ತಿದ್ದಂತೆಯೇ ತಾರಕ್ಗೆ ಶಾಕ್ ಹೊಡೆದಂತೆ ಆಗಿ ಅಲ್ಲಿಯವರೆಗೆ ಕಾಲು ಮೇಲೆ ಕಾಲು ಹಾಕಿಕೊಂಡು ಕೂತಿದ್ದ ತಾರಕ್ ಎದ್ದು ನಿಂತನು ಗಾಬರಿಯಿಂದ. ಅಸಲಿಗೆ ಅವರ ಮನೆಗೆ ಯಾರು ಬರುತ್ತಿದ್ದಾರೋ ಏನೋ, ಏನು ನಡೆಯುತ್ತಿದೆಯೋ ತಿಳಿಯದ ಸುಮಿತ್ರಾ ಅವರು ಮಾತ್ರ ಬಂದ ಇಬ್ಬರು ದೊಡ್ಡ ಮನುಷ್ಯರನ್ನು ನೋಡಿ ಮರ್ಯಾದೆಯಿಂದ ಒಳಗೆ ಕರೆದರು. ಕೈಗಳನ್ನು ಜೋಡಿಸಿ ನಮಸ್ಕರಿಸುತ್ತಿದ್ದ ಸಾಹಿತ್ಯಾಳ ಸಂಸ್ಕಾರಕ್ಕೆ ನಗುತ್ತಾ ಒಬ್ಬರನ್ನೊಬ್ಬರು ನೋಡಿಕೊಂಡು ಆಕೆಯ ತಲೆಯ ಮೇಲೆ ಕೈಯಿಟ್ಟು ತಲೆಯನ್ನು ಸವರಿ ಒಳಗೆ ಹೋದರು ಅವರು. ಕೂತ್ಕೊಳ್ಳಿ ಎನ್ನುತ್ತಾ ಅವರಿಗೆ ಸೋಫಾ ತೋರಿಸಿ ಅವರಿಬ್ಬರನ್ನು ನೋಡುತ್ತಿದ್ದರೆ ತುಂಬ ಶ್ರೀಮಂತರಂತೆ ಅನ್ನಿಸುತ್ತಿತ್ತು. ಸ್ವಲ್ಪ ಭಯದಿಂದ ಇನ್ನೂ ಸ್ವಲ್ಪ ತಡಬಡಾಯಿಸುತ್ತಲೇ ಯಾರು ಸ್ವಾಮಿ ನೀವು ಎಂದು ಕೇಳಿದಳು ಸುಮಿತ್ರಾ. ಅವರಿಬ್ಬರು ಸುತ್ತಮುತ್ತ ನೋಡುತ್ತಲೇ ಯಾರಿಗೋಸ್ಕರವೋ ಹುಡುಕುತ್ತಾ ಇರುತ್ತಾರೆ. ಸುಮಿತ್ರಾ ಅವರು ಸಾಹಿತ್ಯಗೆ, ಸಾಹಿತ್ಯ ಸ್ವಲ್ಪ ನೀರು ತೆಗೆದುಕೊಂಡು ಬಾ ಒಳಗಡೆಯಿಂದ ಎಂದು ಹೇಳಿದರು. ಅಷ್ಟರಲ್ಲಿ ಅಲ್ಲಿ ಇದ್ದ ಲಾಯರ್ ಒಳಗೆ ಹೋಗುತ್ತಿದ್ದ ಸಾಹಿತ್ಯನ ನೋಡುತ್ತಾ ಮೇಡಮ್ ಎಂದು ಕರೆಯುತ್ತಿದ್ದಂತೆ ಸಾಹಿತ್ಯ ನಿಂತು ಹಿಂತಿರುಗಿ ಏನು ಎನ್ನುವಂತೆ ನೋಡಿದಳು. ಅಲ್ಲೇ ಇದ್ದ ಆ ದೊಡ್ಡ ಮನುಷ್ಯ ಕೋಪದಿಂದ ಲಾಯರ್ನನ್ನು ನೋಡಿ ನೀವು ಏನು ಇಲ್ಲಿ ಎಂದು ಕೇಳಿದರು ಒಂದು ಗಂಭೀರ ದನಿಯಲ್ಲಿ. ಆ ಧ್ವನಿಗೆ ಹೆದರಿದ ಲಾಯರ್ ಅದು ಅದು ಸರ್, ತಾರಕ್ ಸರ್ ಎಂದು ಏನೋ ಹೇಳಲು ಹೋಗುತ್ತಿದ್ದರೆ ಆ ದೊಡ್ಡ ಮನುಷ್ಯ ಕೈಯನ್ನು ಅಡ್ಡ ಇಟ್ಟು ಇನ್ನು ಏನು ಹೇಳಬೇಕಾಗಿಲ್ಲ, ಮೊದಲು ಇಲ್ಲಿಂದ ಹೋಗು ನೀನು ಅಂದರು ಸೀರಿಯಸ್ ಆಗಿ. ಆಗ ಆ ಲಾಯರ್ ತಾರಕ್ನನ್ನು ನೋಡಿದರೆ ತಾರಕ್ ಬಂದವರ ಕಡೆಗೆ ಕೋಪದಿಂದ ನೋಡುತ್ತಾನೆ. ಆಗ ಆ ಲಾಯರ್ ಅಯ್ಯೋ ಇವರ ಜಗಳ, ಏನೋ ಇವರು ಆಡುತ್ತಾರೆ, ಮಧ್ಯದಲ್ಲಿ ನನಗ್ಯಾಕೆ, ಮತ್ತೆ ಕರೆದಾಗ ಬರಬಹುದು ಅಂದುಕೊಂಡು ಭಯದಿಂದ ಅಲ್ಲಿಂದ ಓಡಿ ಹೋದ. ಆದರೆ ತಾರಕ್ ಮಾತ್ರ ಹಾಗೆಯೇ ನಿಂತು ಬಂದವರನ್ನು ಹೋಗುತ್ತಿದ್ದ ಲಾಯರ್ನನ್ನು ಬದಲಿಸಿ ಬದಲಿಸಿ ನೋಡುತ್ತಿದ್ದ. ಆ ದೊಡ್ಡವರು ತನ್ನ ಪಕ್ಕದ ಸೀಟನ್ನು ತೋರಿಸಿ ಕೂರಲು ಹೇಳಿದರು. ಆದರೆ ತಾರಕ್ ಕೂರದೆ ಅವರಿಬ್ಬರನ್ನು ಕೋಪದಿಂದ ನೋಡುತ್ತಾ ಅಲ್ಲಿಂದ ಹೊರಗೆ ಹೋಗುತ್ತಿದ್ದರೆ ಆ ದೊಡ್ಡವರು, ಅಮ್ಮ ನಾವು ನಿನ್ನ ಮಗಳನ್ನು ನಮ್ಮ ಮನೆಗೆ ಸೊಸೆಯಾಗಿ ಮಾಡಿಕೊಳ್ಳೋಣ ಎಂದು ಕೇಳಲು ಬಂದಿದ್ದೇವೆ ಅಂದರು. ಆಗ ಅಡುಗೆ ಮನೆಯಲ್ಲಿ ಇದ್ದ ಸಾಹಿತ್ಯ, ಹೊರಗೆ ಹೋಗುತ್ತಿದ್ದ ತಾರಕ್, ಹಾಲ್ನಲ್ಲಿಯೇ ಇದ್ದ ಸುಮಿತ್ರಾ ಮೂವರು ಒಟ್ಟಿಗೆ ಶಾಕ್ ಆಗಿ ಇದ್ದ ಸ್ಥಳದಲ್ಲಿಯೇ ನಿಂತುಬಿಟ್ಟರು. ಮೊದಲು ಸಮಾಧಾನಗೊಂಡ ತಾರಕ್ ಇಲ್ಲ ಎಂದು ಗಟ್ಟಿಯಾಗಿ ಕೂಗಿದ. ತಾರಕ್ ಏಕೆ ಹಾಗೆ ಕೂಗಿದ ಎಂದು ತಿಳಿಯದ ಸಾಹಿತ್ಯ ಕಿಚನ್ನಿಂದ ಹೊರಗೆ ಬಂದರೆ ಏಕೆ ಕೂಗಿದ ಎಂದು ಅರ್ಥ ಮಾಡಿಕೊಂಡ ಸುಮಿತ್ರಾ ಅವರು, ಕ್ಷಮಿಸಿ, ನಮ್ಮ ಮಗಳಿಗೆ ಈಗಾಗಲೇ ಪಾಪು ಸಹ ಇದೆ, ಆ ಹುಡುಗನೇ ನಮ್ಮ ಅಳಿಯ ಎಂದು ತಾರಕ್ನನ್ನು ತೋರಿಸಿದರು. ತಾರಕ್ ಮತ್ತೆ ಇನ್ನೊಮ್ಮೆ ಇಲ್ಲ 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 ಎಂದು ಈ ಬಾರಿ ಎರಡು ಸಲ ಕೂಗಿದ. ತಾರಕ್ ಕೂಗಿಗೆ ಈ ಬಾರಿ ಸುಮಿತ್ರಾ ಅವರು ಆಶ್ಚರ್ಯಪಟ್ಟರೆ ಸಾಹಿತ್ಯಗೆ ತಿಳಿಯದಿದ್ದರಿಂದ ಲೈಟಾಗಿ ತೆಗೆದುಕೊಂಡಳು. ಕೌಸಲ್ಯ ಅವರು ಎದ್ದು ತಾರಕನ ಹತ್ತಿರ ಬಂದು, ಏಕೆ ಇಲ್ಲ? ಇಲ್ಲ ಅಂದೆ ಅಂದರೆ ಬಾಯಿಗೆ ಬೆಂಕಿ ಹಾಕಿಬಿಡುತ್ತೇನೆ ಬಾ, ಇನ್ನೊಂದು ಸಲ ಇಲ್ಲ ಮಮ್ಮಿ ನಾನು ಇವಳನ್ನು ಮದುವೆ ಆಗೋದಿಲ್ಲ ಅಂದರೆ ಅಷ್ಟೇ ಅಂದರು. ಮಮ್ಮಿನಾ ಅಂತ ಈ ಬಾರಿ ಸಾಹಿತ್ಯ ಸಹ ಶಾಕ್ ಆದಳು. ನೀನು ಮದುವೆ ಆಗುತ್ತೇನೆ ಅಂದರೂ ನಾನು ರೆಡಿಯಾಗಿ ಇಲ್ಲ, ನಾನೇ ನಿನ್ನನ್ನು ರಿಜೆಕ್ಟ್ ಮಾಡುತ್ತಿದ್ದೇನೆ ಅಂದಳು ಸಾಹಿತ್ಯ. ತಾರಕ್ ಕೋಪದಿಂದ ಸಾಹಿತ್ಯಳ ಮೇಲೆ ಮೇಲೆ ಹೋಗುತ್ತಾ, ನಿನಗೆ ಎಷ್ಟು ಅಹಂಕಾರ, ನೀನು ನನ್ನನ್ನು ರಿಜೆಕ್ಟ್ ಮಾಡುತ್ತೀಯಾ, ನಾನು ನಿನ್ನನ್ನು ಅಸಲಿಗೆ ನೋಡಲು ಸಹ ಛೆ ಅಂದ. ಓಹ್, ನೀನು ನೋಡುತ್ತೀಯಾ ಎಂದು ನೋಡಬೇಕು ಎಂದು ನಾನೇನು ಇಲ್ಲಿ ಆತಂಕ ಪಡುತ್ತಾ ಇಲ್ಲ ಅಂದ್ಲು. ಹೌದು ತಾನೇ, ನನ್ನ ಹತ್ತಿರ ಕೆಲಸಕ್ಕೆ ಬಂದ ಮೊದಲಲ್ಲಿ ಅದಕ್ಕೆ ತಾನೇ ನನ್ನನ್ನು ನೋಡಿ ಹುಚ್ಚು ಹಿಡಿದಿತ್ತು. ಈಗ ಆ ಮ್ಯಾಟರ್ ತೆಗೆದೆ ಅಂದರೆ ಚೆನ್ನಾಗಿರುವುದಿಲ್ಲ ಅಂದ. ಅಸಲಿಗೆ ನಿನಗೆ ಏನು ಬೇಕು, ಮೊದಲು ಇಲ್ಲಿಂದ ಹೋಗು ನೀನು ಅಂದ್ಲು. ನಾನೇನು ನಿನ್ನ ಮನೆಯಲ್ಲಿ ಉಳಿದುಕೊಳ್ಳಲು ಬಂದಿಲ್ಲ, ನನ್ನ ಮಗಳನ್ನು ಕೊಟ್ಟರೆ ನೀನು ನನ್ನ ಕಾಲು ಹಿಡಿದು ಬೇಡಿಕೊಂಡರೂ ಇರುವುದಿಲ್ಲ ಅಂದ. ನಾನು ಸತ್ತರೂ ನನ್ನ ಮಗಳನ್ನು ನಿನಗೆ ಕೊಡುವುದಿಲ್ಲ ಅಂದ್ಲು. ನನ್ನ ಮಗಳನ್ನು ನನಗೆ ಕೊಟ್ಟು ನೀನು ಹೇಗಾದರೂ ಸಾಯಿ, ನನಗೆ ಅನಾವಶ್ಯಕ ಅಂದ. ಈ ಬಾರಿ ಅವರಿಬ್ಬರನ್ನು ನೋಡುತ್ತಿದ್ದ ಮೂವರು ದೊಡ್ಡವರು ಶಾಕ್. ಮೊದಲಿಗೆ ಕೌಸಲ್ಯ ಅವರು ಸಮಾಧಾನಗೊಂಡು, ಅಬ್ಬಬ್ಬ ಏನ್ರಿ ನಿಮ್ಮ ಜಗಳ, ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿ ಇಬ್ಬರು ಅಂದರು. ಇಬ್ಬರು ಸೈಲೆಂಟಾಗಿ ಒಬ್ಬರನ್ನೊಬ್ಬರು ಯಾವಾಗ ಚಾನ್ಸ್ ಸಿಕ್ಕರೆ ಆಗ ಚಾಕುಗಳಿಂದ ಹಿರಿದು ಬಿಡೋಣವೇ ಎನ್ನುವಂತೆ ನೋಡುತ್ತಿದ್ದರೆ ಅಷ್ಟರಲ್ಲಿ ಅವರಿಬ್ಬರ ಮಧ್ಯಕ್ಕೆ ಧ್ವನಿ ಬಂದಳು. ಮಮ್ಮಿ ಡ್ಯಾಡಿ ನೀವ್ಯಾಕೆ ಹಾಗೆ ಕೂಗುತ್ತಿದ್ದೀರಿ? ನನ್ನ ಫ್ರೆಂಡ್ಸ್ ಎಲ್ಲರೂ ನನ್ನನ್ನು ಕೇಳುತ್ತಿದ್ದಾರೆ, ನಿಮ್ಮ ಮಮ್ಮಿ ಮತ್ತು ನಿಮ್ಮ ಡ್ಯಾಡಿ ಯಾಕೆ ಹಾಗೆ ಕೂಗುತ್ತಿದ್ದಾರೆ ಎಂದು ಕೇಳಿದಳು. ಚೇಚೆ ಹಾಗೇನಿಲ್ಲಮ್ಮ ಎಂದು ಇಬ್ಬರು ಒಂದೇ ಸಾರಿ ಹೇಳುತ್ತಾ ಒಂದೇ ಸಾರಿ ನೀಲ್ ಡೌನ್ ಆಗಿದ್ದಕ್ಕೆ ಇಬ್ಬರ ಹಣೆಯು ಡಬಲ್ ಎಂದು ಹೊಡೆದುಕೊಂಡವು. ಅದನ್ನು ನೋಡಿದ ಧ್ವನಿ ಕಿಲಕಿಲ ಎಂದು ನಗುತ್ತಿದ್ದರೆ ಪಾಪು ನಗುವಿನಲ್ಲಿ ತಮ್ಮ ಸಂತೋಷವನ್ನು ಹುಡುಕಿಕೊಂಡರು ಇಬ್ಬರು. ಇಲ್ಲಿಯವರೆಗೆ ಬೆಕ್ಕು ಇಲಿಗಳಂತೆ ಜಗಳ ಆಡುತ್ತಿದ್ದ ಇಬ್ಬರು ಪಾಪು ಬರುವುದರೊಂದಿಗೆ ಕಾಮ್ ಆಗಿದ್ದನ್ನು ಪಾಪು ಮತ್ತು ಅವರನ್ನು ಆಶ್ಚರ್ಯದಿಂದ ನೋಡುವುದು ಅಲ್ಲಿದ್ದವರ ಪಾಲಾಯಿತು. ಆಗ ಇಲ್ಲಿ ಆ ಮೂವರಿಗೆ ಅವರಿಬ್ಬರನ್ನು ಸೇರಲು ಕಂಡ ಕಾಮನ್ ಪಾಯಿಂಟ್ ಧ್ವನಿ ಆದಳು. ಕೌಸಲ್ಯ ಅವರು ಮುಂದೆ ಬಂದು ಪಾಪುವನ್ನು ಎತ್ತಿಕೊಂಡು ಮುತ್ತು ಕೊಡುತ್ತಾ, ನನ್ನ ಬಂಗಾರದ ಮಗಳೇ ಎಷ್ಟು ಮುದ್ದಾಗಿದ್ದಾಳೆ ಎಂದು ಮುಖದ ತುಂಬ ಮುತ್ತುಗಳನ್ನು ಕೊಡುತ್ತಿದ್ದರೆ ಧ್ವನಿಗೆ ಆಕೆ ಯಾರು ಎಂದು ತಿಳಿಯದೆ ಆಶ್ಚರ್ಯದಿಂದ ನೋಡುತ್ತಿತ್ತು. ಏನು ಮಗಳೇ ಹಾಗೆ ನೋಡುತ್ತಿದ್ದೀಯಾ ಅಂದಾಗ, ನೀವು ಯಾರು?
ನನಗೆ ಏಕೆ ಇಷ್ಟು ಕಿಸ್ಸಸ್ ಕೊಡುತ್ತಿದ್ದೀರಿ ಎಂದು ಕೇಳಿದಳು ಕ್ಯೂಟಿ. ಪಾಪು ಹಾಗೆ ಕೇಳುತ್ತಿದ್ದಂತೆ ತಾರಕ್ ಮಾಡಿದ ಕೆಲಸ ನೆನಪಾಗಿ ಕೋಪದಿಂದ ತಾರಕ್ನನ್ನು ಉಗ್ರವಾಗಿ ನೋಡಿದಳು ಕೌಸಲ್ಯ. ಆಗ ತಾರಕ್ ತನ್ನ ಮಮ್ಮಿ ಕಡೆಗೆ ನೋಡಿ ಹುಚ್ಚು ನಗುವನ್ನು ನಗುತ್ತಾ ಪಾಪುಗೆ, ಇವರು ನಿನ್ನ ಅಜ್ಜಿ ಏಂಜಲ್ ಅಂದ. ನನಗೆ ಅಜ್ಜಿ ಇದ್ದಾರಾ? ಆದರೆ ಅಜ್ಜ ಇಲ್ಲವಲ್ಲ ಅಂದಳು ಅಮಾಯಕವಾಗಿ. ಇಲ್ಲ ಏಂಜಲ್, ನಿನಗೆ ಅಜ್ಜಿ ಮಾತ್ರ ಅಲ್ಲ, ಅಜ್ಜನೂ ಅಜ್ಜಿಯೂ ಎಲ್ಲರೂ ಇದ್ದಾರೆ, ಅತ್ತ ನೋಡು ಅಜ್ಜನನ್ನು ಎನ್ನುತ್ತಾ ಕೌಸಲ್ಯ ಕೈಗಳಿಂದ ಕ್ಯೂಟಿಯನ್ನು ಕರೆದುಕೊಂಡು ಶ್ರೀರಾಮ್ ಹತ್ತಿರ ಕರೆದುಕೊಂಡು ಹೋದಳು. ಸಾಹಿತ್ಯಗೆ ಮಾತ್ರ ಇದೇನೂ ಇಷ್ಟವಾಗಲಿಲ್ಲ. ಇಷ್ಟು ವರ್ಷ ಮಗ ಮಾಡಿದ ತಪ್ಪು ತಿಳಿಯದೆಯೇ ಇರುತ್ತದೆಯೇ? ಇಷ್ಟು ದಿನಗಳು ಇಲ್ಲದ ಪ್ರೀತಿಗಳು ಆಪ್ಯಾಯತೆಗಳು ಈಗ ಹೇಗೆ ಉಕ್ಕಿ ಬಂದವೋ ಎಂದು ಅವರನ್ನು ಕೋಪದಿಂದ ನೋಡುತ್ತಾ ತನ್ನ ಅಮ್ಮನೊಂದಿಗೆ, ಅಮ್ಮ, ನನಗೆ ಈ ಬಂಧಗಳು ಬಾಂಧವ್ಯಗಳು ಏನೂ ಬೇಡ. ನನ್ನ ಮಗಳಿಗೆ ನಾನು, ನನಗೆ ನನ್ನ ಮಗಳು ಇದ್ದರೆ ಸಾಕು. ಅವರನ್ನು ಹೋಗಲು ಹೇಳಮ್ಮ ಎಂದು ರೂಮ್ ಒಳಗೆ ಹೋದಳು ಸಾಯಿ. ಸಾಹಿತ್ಯ ಹಾಗೆ ಮಾತಾಡಿ ಹೋಗುತ್ತಿದ್ದಾಗ ತಾರ ಕೋಪದಿಂದ ಮುಷ್ಟಿಯನ್ನು ಬಿಗಿದು ನಿಂತು ಏನೋ ಹೇಳುವ ಮೊದಲೇ ಶ್ರೀರಾಮ್ ಅವರು ಆ ತಾರಕ್ನ ಕೈ ಮೇಲೆ ಕೈಯಿಟ್ಟು ಕೌಸಲ್ಯ ಅವರಿಗೆ ಏನೋ ಸನ್ನೆ ಮಾಡಿದರು. ಅದನ್ನು ಅರ್ಥ ಮಾಡಿಕೊಂಡ ಕೌಸಲ್ಯ ಸುಮಿತ್ರಾಳನ್ನು ನೋಡುತ್ತಾ, ನಿಮ್ಮೊಂದಿಗೆ ಸ್ವಲ್ಪ ಮಾತನಾಡಬೇಕು ಅಂದಳು. ಆಗ ಸುಮಿತ್ರಾ ಕೌಸಲ್ಯಾಳನ್ನು ಕರೆದುಕೊಂಡು ಮನೆಯ ಹಿಂದಿರುವ ಹಿತ್ತಲಿಗೆ ಕರೆದುಕೊಂಡು ಹೋಗಿ, ಕ್ಷಮಿಸಿ, ನಮ್ಮ ಮಗಳು ಹಾಗೆ ಮಾತನಾಡಬಾರದು ಅಂದಳು ಕೈ ಜೋಡಿಸಿ. ಕೌಸಲ್ಯ ಆಕೆಯ ಕೈಗಳನ್ನು ಹಿಡಿದುಕೊಂಡು, ಅಯ್ಯಯ್ಯೋ ಅತ್ತಿಗೆ, ಹಾಗೆ ಅನ್ನಬೇಡಿ. ಅವಳು ಯಾವ ಪರಿಸ್ಥಿತಿಯಲ್ಲಿ ಇದ್ದು ಹಾಗೆ ಮಾತನಾಡಿದ್ದಾಳೆ ಎಂದು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ನಿಜ ಹೇಳಬೇಕೆಂದರೆ ನೀವೇ ನಮ್ಮನ್ನು, ನನ್ನ ಮಗನನ್ನು ಕ್ಷಮಿಸಬೇಕು. ಇಷ್ಟು ದಿನಗಳು ಸಾಹಿತ್ಯನಾದರೂ ಆದರೆ ಪಾಪು ಇದೆ ಎಂಬ ವಿಷಯ ಸಹ ತಿಳಿಯದೇ ಇದ್ದಿದ್ದಕ್ಕೆ ನಿಜಕ್ಕೂ ಏನಾಯಿತು ಎಂದು ನಮಗೂ ತಿಳಿದಿಲ್ಲ. ಇಲ್ಲವಾದರೆ ನಾವು ಯಾವಾಗಲೂ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದೆವು. ನಮ್ಮವನು ತಿಳಿಯದೆ ಸಾಹಿತ್ಯಳೊಂದಿಗೆ ತಪ್ಪಾಗಿ ನಡೆದುಕೊಂಡರೆ ನಾನು ಕ್ಷಮಾಪಣೆ ಕೇಳುತ್ತಿದ್ದೇನೆ ಅಂದರು ಕೌಸಲ್ಯ ಅವರು. ಅಯ್ಯಯ್ಯೋ, ಅಂತಹ ಮಾತು ಅನ್ನಬೇಡಿ, ನೀವು ದೊಡ್ಡವರು ಅಂದರು ಸುಮಿತ್ರಾ ಅವರು. ದೊಡ್ಡತನ ಯಾವುದರಲ್ಲಿ ದೊಡ್ಡವರು? ಮದುವೆ ಆಗದೆ ಒಬ್ಬ ಹೆಣ್ಣು ಮಗಳನ್ನು ತಾಯಿ ಮಾಡಿದ ಮಗನನ್ನು ಹೆತ್ತು ದೊಡ್ಡವರಾದೆವಾ? ಅಥವಾ ತಾಯಿ ಮಾಡಿದ ಹೆಣ್ಣು ಮಗಳನ್ನು ಇಷ್ಟು ದಿನಗಳು ನಿರ್ಲಕ್ಷಿಸಿದ ದೊಡ್ಡಸ್ತಿಕೆಯಲ್ಲಿ ದೊಡ್ಡವರೇ? ಇಲ್ಲವಾದರೆ ತನ್ನಿಂದ ಒಬ್ಬಳು ಹುಡುಗಿ ತಾಯಿಯಾದಳು ಎಂದು ತಿಳಿದೂ ಸಹ ಪಶ್ಚಾತ್ತಾಪವಿಲ್ಲದೆ ಮಗು ಮಾತ್ರ ಬೇಕು, ತಾಯಿ ಬೇಡ ಎನ್ನುತ್ತಿರುವ ಮೂರ್ಖನಿಗೆ ಬುದ್ಧಿ ಕಲಿಸುವುದರಲ್ಲಿ ದೊಡ್ಡವರೇ? ಯಾವುದರಲ್ಲಿ ದೊಡ್ಡವರು ನಾವು ಎಂದು ಪ್ರಶ್ನಿಸಿದರು ಕೌಸಲ್ಯ.
ತಪ್ಪು ಮಗನ ಕಡೆ ಇದೆ ಎಂದು ತಿಳಿದಿದ್ದರೂ ಸಹ ಮಗನನ್ನು ಸಮರ್ಥಿಸಿಕೊಳ್ಳದೆ ಸೊಸೆಯ ಬಗ್ಗೆ ಯೋಚಿಸಿ ನಿಮ್ಮ ದೊಡ್ಡ ಮನಸ್ಸನ್ನು ತೋರಿಸಿದ್ದೀರಿ ಅಂದ್ಲು. ನಿಜಕ್ಕೂ ಏನು ನಡೆಯಿತು ಅತ್ತಿಗೆ, ಇವರಿಬ್ಬರು ಏಕೆ ಹೀಗೆ ಬೆಕ್ಕು ಇಲಿಗಳಂತೆ ಜಗಳ ಆಡುತ್ತಿದ್ದಾರೆ ಎಂದು ಕೇಳಿದಳು ಕೌಸಲ್ಯ. ಸಾಹಿತ್ಯ ನಮ್ಮ ನಮ್ಮವನ ಹತ್ತಿರ ಕೆಲಸ ಮಾಡುತ್ತಿದ್ದಾಗ ಹೈದರಾಬಾದ್ನಲ್ಲಿ ಇದ್ದ ನೀವು ನಿಜಕ್ಕೂ ಇಲ್ಲಿಗೆ ಹೇಗೆ ಬಂದಿರಿ ಹೇಗೆ ಬಂದಿರಿ ಅಂದರು. ಇತ್ತ ಒಳಗೆ ಕೂತಿದ್ದ ತಾರಕ್ನನ್ನು ಹೊಡೆಯುವಂತೆ ನೋಡುತ್ತಿದ್ದರು ಶ್ರೀರಾಮ್ ಅವರು. ಆಗ ತಾರಕ್, ಅಯ್ಯೋ ಈಗ ಇಲ್ಲಿಯೇ ಇದ್ದರೆ ಈ ಕಣ್ಣಿನಿಂದಲೇ ಆ ನೋಟದಿಂದಲೇ ಸುಟ್ಟು ಬಿಡುವಂತೆ ಇದ್ದಾರೆ ಅನ್ನುತ್ತಾ ನಿಧಾನವಾಗಿ ಎಸ್ಕೇಪ್ ಆಗುವುದು ಒಳ್ಳೆಯದು ಅಂದುಕೊಂಡು, ಏಂಜಲ್ ನಾವು ಹೊರಗೆ ಹೋಗೋಣವೇ ಎಂದು ಎದ್ದಾಗ ಕ್ಯೂಟಿ ಎಲ್ಲಿಗೂ ಬರುವುದಿಲ್ಲ, ನನ್ನೊಂದಿಗೆ ಇರುತ್ತಾಳೆ, ಬೇಕಿದ್ದರೆ ನೀನು ಹೋಗು ಅಂದರು ಶ್ರೀರಾಮ್ ಅವರು. ಓಕೆ ಓಕೆ ಡ್ಯಾಡಿ, ಕ್ಯೂಟಿಯನ್ನು ನಿಮ್ಮ ಹತ್ತಿರವೇ ಇಟ್ಟುಕೊಳ್ಳಿ, ಅದಕ್ಕೋಸ್ಕರ ಏಕೆ ಅಷ್ಟು ಕೋಪ, ನಾನು ಹೋಗುತ್ತೇನೆ ಎಂದು ಹೋಗಲು ಹೊರಟವನು. ತನ್ನ ಮಮ್ಮಿ ನೆನಪಾಗಿ, ಹೌದು ಮಮ್ಮಿ ಏಕೆ ಆ ಮಹಿಳೆಯೊಂದಿಗೆ ಹೊರಗೆ ಹೋದಳು, ಅವರಿಬ್ಬರು ಎಲ್ಲಿಗೆ ಹೋದರು ಎನ್ನುತ್ತಾ ಅವರು ಹೋದ ಕಡೆಗೆ ಹೋದ ತಾರಕ್. ಅಷ್ಟರಲ್ಲಿ ಕೌಸಲ್ಯ ಅವರು ಅಸಲಿಗೆ ಏನು ನಡೆಯಿತು ಎಂದು ಕೇಳುವುದನ್ನು ಕೇಳಿ ಏನು ಹೇಳುತ್ತಾ ಹೇಳುತ್ತಾರೋ ಅಂತ ಅಲ್ಲೇ ನಿಂತು ಕೇಳುತ್ತಿದ್ದನು. ಸುಮಿತ್ರಾ ಅವರು ಕೌಸಲ್ಯ ಅವರಿಗೆ ಹೇಳುತ್ತಿದ್ದಾರೆ, ನಾನು ನಿಮಗೆ ಹೇಳುತ್ತೇನೆ. ಆ ದಿನ ಮುಂಬೈನಿಂದ ಹೊರಟು ಬಂದ ಸಾಹಿತ್ಯ ಟ್ರೈನ್ನಲ್ಲಿ ಸಂಪೂರ್ಣವಾಗಿ ಅಳುತ್ತಲೇ ಇದ್ದುದರಿಂದ ಮುಖವೆಲ್ಲ ಊದಿಕೊಂಡು ಹೋಗಿ ಕಣ್ಣುಗಳೆಲ್ಲ ಕೆಂಪಾಗಿ ಹೋಗಿದ್ದವು ಮನೆಗೆ ಬರುವಷ್ಟರಲ್ಲಿ. ಮನೆಗೆ ಬಂದ ಕೂಡಲೇ ರಘುನಂದನ್ ಅವರು ಗಾಬರಿಯಿಂದ, ಸಾಹಿ ಮಗಳೇ ಏನಾಯಿತು, ನಿನ್ನ ಮುಖವೇನು ಹಾಗೆ ಇದೆ ಎಂದು ಕೇಳಿದರು ಗಾಬರಿಯಿಂದ. ಅವರು ಗಾಬರಿ ಅವರ ಗಾಬರಿ ನೋಡುತ್ತಿದ್ದಂತೆ ಸಾಹಿತ್ಯ ಬರುತ್ತಿರುವ ದುಃಖವನ್ನು ತಡೆದುಕೊಂಡು, ಅದೇನೂ ಇಲ್ಲ ಡ್ಯಾಡಿ, ನೈಟ್ ಪಾರ್ಟಿಯಲ್ಲಿ ಲೇಟ್ ಆಯಿತು, ಇನ್ನು ಜರ್ನಿಯಿಂದ ನಿದ್ದೆ ಸಹ ಸರಿಯಾಗಿ ಇಲ್ಲದೆ ಟಯರ್ಡ್ ಆಗಿದೆ ಅಷ್ಟೇ ಎನ್ನುತ್ತಾ ರೂಮ್ ಒಳಗೆ ಹೊರಟು ಹೋದಳು. ಒಳಗೆ ಹೋಗಿ ವಾಶ್ರೂಮ್ನಲ್ಲಿ ಕೂತು ತೃಪ್ತಿ ಬರುವಷ್ಟು ಅತ್ತ ಸಾಹಿತ್ಯ, ಅಮ್ಮ ಅಪ್ಪನಿಗೆ ಈ ವಿಷಯ ತಿಳಿದರೆ ತಡೆದುಕೊಳ್ಳಲು ಆಗುವುದಿಲ್ಲ, ಅವರಿಗೆ ಈ ವಿಷಯದ ಬಗ್ಗೆ ಎಂದಿಗೂ ತಿಳಿಯಲು ಆಗುವುದೇ ಇಲ್ಲ ಎಂದುಕೊಂಡು ವಾಶ್ರೂಮ್ನಿಂದ ಹೊರಗೆ ಬಂದಳು. ಅಷ್ಟರಲ್ಲಿ ತಿಂಡಿಗೋಸ್ಕರ ಸುಮಿತ್ರಾ ಅವರು ಕರೆಯುತ್ತಿದ್ದಾಗ ಹೊರಗೆ ಬಂದು ಸೈಲೆಂಟಾಗಿ ಕೂತು ತಿಂಡಿಯನ್ನು ಪೂರ್ಣ ಮಾಡಿದಳು. ಸಾಹಿತ್ಯ ಹಾಗೆ ಸೈಲೆಂಟಾಗಿ ಇದ್ದುದರಿಂದ ಸುಮಿತ್ರಾ ಅವರಿಗೆ ಅನುಮಾನ ಬಂದು, ಏನೇ ಯಾವಾಗಲೂ ಲೊಟ ಲೊಟ ಅಂತ ಮಾತನಾಡುತ್ತಾ ಇರುತ್ತಿದ್ದವಳು ಹೀಗೇಕೆ ಇಷ್ಟು ಸೈಲೆಂಟ್ ಆಗಿದ್ದೀಯಾ ಅಂದಾಗ, ಏನೂ ಇಲ್ಲ ಮಮ್ಮಿ, ಸ್ವಲ್ಪ ಹೆಡ್ ಹೆಕ್ಕಾಗಿದೆ, ಅಂದರೆ ತಲೆನೋವಾಗಿದೆ, ನಾನು ರೆಸ್ಟ್ ತೆಗೆದುಕೊಳ್ಳುತ್ತೇನೆ ಎಂದು ರೂಮ್ ಒಳಗೆ ಹೊರಟು ಹೋದಳು. ಎರಡು ದಿನಗಳಾದರೂ ಯಾರೊಂದಿಗೂ ಸರಿಯಾಗಿ ಮಾತನಾಡದೆ ಹೊರಗೆ ಸಹ ಎಲ್ಲಿಗೂ ಹೋಗದೇ ಇದ್ದಾಗ ಏನಾಯಿತು ಎಂದು ಕೇಳಿದರು ಅವಳ ಡ್ಯಾಡಿ. ನಾನು ಇನ್ನು ಜಾಬ್ ಬಿಡೋಣ ಅಂದುಕೊಳ್ಳುತ್ತಿದ್ದೇನೆ ಡ್ಯಾಡಿ ಅಂದಳು ಸಡನ್ನಾಗಿ. ಸುಮಿತ್ರಾ ಅವರು ಬಯಸಿದ್ದು ಸಹ ಅದೇ ಆಗಿದ್ದರಿಂದ ಸಂತೋಷದಿಂದ ಅದಕ್ಕೆ ಒಪ್ಪಿಕೊಂಡು ಮದುವೆ ಸಂಬಂಧಗಳನ್ನು ನೋಡಲು ಶುರು ಮಾಡಿದರು. ದಿನಗಳು ಕಳೆದರೂ ಸಹ ಸಾಹಿತ್ಯ ಮಾತ್ರ ಯಾರೊಂದಿಗೂ ಸರಿಯಾಗಿ ಮಾತನಾಡದೆ ಸ್ತಬ್ಧಳಾಗಿ ಬದಲಾಗಿ ಬಿಟ್ಟಳು. ರಘುನಂದನ್ ಅವರು ಮಾತನಾಡಿಸಿದರೆ ಮಾತ್ರ ಮಾತನಾಡುತ್ತಿದ್ದಳು. ಹಾಗೆ ಕೆಲವು ದಿನಗಳ ನಂತರ ಸಡನ್ನಾಗಿ ಒಂದು ದಿನ ನಡೆಯುತ್ತಾ ಇದ್ದವಳೇ ಕಣ್ಣುಗಳು ಮಂಜಾಗಿ ಕೆಳಗೆ ಬಿದ್ದು ಬಿಟ್ಟಳು. ನಮ್ಮ ಕಣ್ಣು ಮುಂದೆಯೇ. ಆಗಲೇ ಸರಿಯಾಗಿ ಊಟ ಮಾಡದಿರುವುದರಿಂದ ಸುಸ್ತಿನಿಂದ ಬಿದ್ದು ಬಿಟ್ಟಳು ಅಂದುಕೊಂಡು ಅವರು ಹಾಸ್ಪಿಟಲ್ಗೆ ಚೆಕಪ್ಗಾಗಿ ಹೋದರೆ ಅವಳು ಪ್ರೆಗ್ನೆಂಟ್ ಎಂಬ ವಿಷಯ ತಿಳಿದು ಬಂತು. ಮನೆಗೆ ಬಂದ ಮೇಲೆ ಅವಳನ್ನು ಎಷ್ಟು ಬಾರಿ ಕೋಪದಿಂದ ಕೇಳಿದರೂ ವಿಷಯ ಮಾತ್ರ ಸಾಹಿತ್ಯಾಳಿಂದ ಹೇಳಲು ಆಗಲಿಲ್ಲ. ಇನ್ನು ಅದೇ ಊರಿನಲ್ಲಿ ಇದ್ದು ಇಷ್ಟು ದಿನಗಳು ಗೌರವವಾಗಿ ಬದುಕಿದ್ದ ಕುಟುಂಬ ಆದವರು ಎಲ್ಲರ ಮುಂದೆ ಅವಮಾನಗಳನ್ನು ಪಡಬೇಕಾಗಿ ಬರುತ್ತದೆ ಎಂದು ಅಲ್ಲಿಂದ ಯಾರಿಗೂ ತಿಳಿಯದ ಸ್ಥಳಕ್ಕೆ ಅಂದರೆ ಅರಕುಗೆ ಹೊರಟು ಬಂದರು. ಧ್ವನಿ ಹುಟ್ಟಿದ ನಂತರ ನೆರೆಹೊರೆಯವರು ಮದುವೆ ಆಗದೆಯೇ ತಾಯಿಯಾದವಳು ಎಂದು ಕಿವಿಯಲ್ಲಿ ಹೇಳಿಕೊಳ್ಳುವುದು, ನಿಮ್ಮ ಮಗಳಿಗೆ ಗಂಡ ಒಬ್ಬನೇನಾ ಎಂದು ಒಬ್ಬರು, ಅಸಲಿಗೆ ಇದ್ದಾನೋ ಇಲ್ಲವೋ ಎಂದು ಒಬ್ಬರು, ಹೀಗೆ ಹತ್ತು ಜನ ಹತ್ತು ರೀತಿಯಾಗಿ ಮಾತನಾಡುತ್ತಿದ್ದರೆ ಮಗಳ ಜೀವನ ತನ್ನ ಕಣ್ಣು ಮುಂದೆಯೇ ಹೀಗೆ ಕುಸಿದು ಹೋಯಿತಲ್ಲ ಎಂಬ ದುಃಖದಿಂದ ರಘುನಂದನ್ ಅವರು ಹಾಸಿಗೆ ಹಿಡಿದು ಈ ಮಧ್ಯೆಯೇ ಕಣ್ಮುಚ್ಚಿದರು. ಆಗ ಕುಟುಂಬದ ಭಾರವೆಲ್ಲ ಸಾಹಿತ್ಯಾಳ ಮೇಲೆಯೇ ಬಿದ್ದಿದ್ದರಿಂದ ತಾನು ಬಿಟ್ಟುಕೊಟ್ಟಿದ್ದ ಕೆರಿಯರ್ ತಾನು ಬಿಟ್ಟು ಬಿಟ್ಟಿದ್ದ ಕೆರಿಯರನ್ನು ಕಡ್ಡಾಯವಾಗಿ ಶುರು ಮಾಡಬೇಕಾಗಿ ಬಂತು ಮತ್ತೆ ಮೂರು ವರ್ಷಗಳ ನಂತರ ಅಂತ ನಡೆದಿದ್ದೆಲ್ಲ ಸುಮಿತ್ರಾ ಅವರು ಕೌಸಲ್ಯ ಅವರಿಗೆ ಹೇಳುತ್ತಿದ್ದಂತೆ ಕೌಸಲ್ಯ ಅವರು ಮಗ ಮಾಡಿದ ತಪ್ಪಿಗೆ ತಲೆ ತಗ್ಗಿಸಿ ದುಃಖದಿಂದ, ನಮ್ಮನ್ನು ಕ್ಷಮಿಸಿ ಅತ್ತಿಗೆ, ನಮ್ಮ ಮಗ ಮಾಡಿದ ತಪ್ಪಿಗೆ ನೀವು ಎಷ್ಟು ಅವಮಾನಗಳನ್ನು ಅನುಭವಿಸಿದ್ದೀರಿ. ಕ್ಷಮಾಪಣೆಗಳನ್ನು ಮಾತ್ರ ಕೇಳಿ ನಮ್ಮ ತಪ್ಪನ್ನು ತಪ್ಪೂ ಅಲ್ಲ ಎಂದು ಹೇಳಲಾರೆ. ಆದರೆ ಆ ತಪ್ಪನ್ನು ಮಾತ್ರ ಖಚಿತವಾಗಿ ಸರಿಪಡಿಸಬಲ್ಲೆ. ಹೋದ ಪ್ರಾಣವನ್ನು ಮತ್ತೆ ತರಲಾರೆನು. ಆದರೆ ಮೇಲಿರುವ ಅಣ್ಣನವರ ಆತ್ಮವಾದರೂ ಸಂತೋಷದಂತೆ ಸಂತೋಷದಿಂದ ಇರುವಂತೆ ಮಾಡುತ್ತೇನೆ, ನನ್ನನ್ನು ನಂಬಿ ಎಂದು ಸುಮಿತ್ರಾ ಅವರ ಕೈಗಳನ್ನು ಹಿಡಿದುಕೊಂಡು ಕೇಳಿದರು. ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ದಯವಿಟ್ಟು ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.